ಮೈಸೂರು ದಸರಾ ಸಂಭ್ರಮ ಇಂಥ ಸಂದರ್ಭದಲ್ಲಿ ಮೈಸೂರಿನ ಅರಸರನ್ನ ನೆನೆದೇ ಇದ್ರೆ ತಪ್ಪಾಗುತ್ತೆ. ಆದ್ರೆ ತಿರುಪತಿಯ ರಹಸ್ಯ ಕೂಡ ಹೇಳಬೇಕು. ಹೀಗಾಗಿಯೇ ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್ನ ಕೊನೆಯ ಹಂತದಲ್ಲಿ ಅರಸರು ಹಾಗೆ ತಿರುಪತಿ ತಿಮ್ಮಪ್ಪನ ನಡುವಿನ ಸಂಬಂಧದ ಕುರಿತಾದ ಇಂಟ್ರೆಸ್ಟಿಂಗ್ ಡೀಟೇಲ್ಸ್. ತಿರುಪತಿ ತಿಮ್ಮಪ್ಪನ ಸನ್ನಿಧಾನಕ್ಕೂ ನಮ್ಮ ಮೈಸೂರಿನ ರಾಜವಂಶಸ್ಥರು ಅನೇಕ ಸೇವಾ ರೂಪದ ಕೊಡುಗೆಗಳನ್ನ ನೀಡಿದ್ದಾರೆ. ಅದರ ಒಂದು ಇಂಟ್ರೆಸ್ಟಿಂಗ್ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಕರುನಾಡಿಗೂ ತಿರುಪತಿಗೂ ಅವಿನಾಭಾವ ನಂಟು. ತಿರುಪತಿವರೆಗೂ ಹಬ್ಬಿತ್ತು ಒಡೆಯರ್ ಖ್ಯಾತಿ. ವೆಂಕಟೇಶ್ವರನಿಗೆ ಮೈಸೂರಿನ ಮಹಾರಾಜರು ಪರಮ ಭಕ್ತರು. ದೇವಾಲಯದ ಅಭಿವೃದ್ಧಿಗಾಗಿ ಮಹಾರಾಜರು ಅತ್ಯಂತ ಭಕ್ತಿ ಭಾವದಿಂದ ಕಾಣಿಕೆಯನ್ನ ಸಮರ್ಪಿಸುತ್ತಿದ್ದರು. ವೆಂಕಟೇಶ್ವರ ಸ್ವಾಮಿಯ ಮೂಲ ವಿಗ್ರಹದ ಜೊತೆ ಜೊತೆಗೆ ಉತ್ಸವ ಮೂರ್ತಿಗಳಿಗೆ ಪ್ಲಾಟಿನಂ, ಬಂಗಾರ, ಬೆಳ್ಳಿ, ವಜ್ರ, ಪಚ್ಚೆ, ಹವಳದಿಂದ ಮಾಡಿದ ಅತ್ಯ ಅಮೂಲ್ಯ ಆಭರಣಗಳನ್ನ ನೀಡ್ತಾ ಇದ್ದಾರೆ. ತಿರುಪತಿಯಲ್ಲಿ ನಿತ್ಯ ಸಹಸ್ರನಾಮಾರ್ಚನೆ ವ್ಯವಸ್ಥೆ ಮಾಡಿದ್ದು ನಮ್ಮ ರಾಜ ಒಡೆಯರ್. ನಿತ್ಯ ಆಚರಣೆಗಾಗಿ ಬೆಳ್ಳಿ ಬಂಗಾರದ ಪಾತ್ರೆ ಮಾಡಿಸಿಕೊಟ್ಟಿದ್ರು. ಕಂಠೀರವ ನರಸರಾಜ ಒಡೆಯರ್ ಆ ಸೇವೆಗಳನ್ನ ಮುಂದುವರೆಸಿದ್ರು. ದೊಡ್ಡ ದೇವರಾಜ ಒಡೆಯರ್ ಎರಡು ದೊಡ್ಡ ಚಿನ್ನದ ತಟ್ಟೆ ಕೊಟ್ರು. ಜೊತೆಗೆ ತಿರುಪತಿಯಲ್ಲಿ ತುಳಸಿ ತೋಟ ನಿರ್ಮಿಸಿಕೊಟ್ರು. ಚಿಕ್ಕರಾಜ ಒಡೆಯರ್ ಕೂಡ ಬಂಗಾರದ ತಟ್ಟೆಯನ್ನ ಕೊಟ್ಟಿದ್ದರು. ದೊಡ್ಡ ರಾಜ ಒಡೆಯರು ಆರ್ನೂರು ಕಂಠೀರಾಯ ವರಹ ನೀಡಿದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ನೂರ ಐವತ್ತ ಆರು ಕಂಠೀರಾಯ ವರಹವನ್ನ ನೀಡಿದ್ದರು.
ಶ್ರೀ ರಾಜ ಒಡೆಯರ್ರವರು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಪರಮ ಭಕ್ತರಾಗಿದ್ದರು. ಅಷ್ಟೇ ಅಲ್ಲದೆ ಅಲ್ಲಿ ವಿಜಯನಗರ ಕಾಲದ ನಂತರ ನಿಂತು ಹೋಗಿದ್ದ ಅನೇಕ ಪೂಜೆಗಳನ್ನು ಅವರು ಆರಂಭಿಸಿದ್ರು. ಅದರಲ್ಲಿ ಮುಖ್ಯವಾಗಿ ತಿರುಪತಿಯಲ್ಲಿ ಇವತ್ತಿಗೂ ಕೂಡ ಸಹಸ್ರನಾಮಾರ್ಚನೆ ನಡೀತಾ ಇದೆ. ಅಂದರೆ ಸಾವಿರ ಹೆಸರುಗಳನ್ನು ವೆಂಕಟೇಶ್ವರ ಸ್ವಾಮಿದು ಬೆಳಿಗ್ಗೆ ಮತ್ತು ಸಾಯಂಕಾಲ ಮಾಡಲಾಗುತ್ತೆ. ಅದಕ್ಕೆ ಅರ್ಚನಾ ಸೇವೆ ಅಂತ ಕರೀತಾರೆ. ಇವಾಗಲೂ ಕೂಡ ಸಾವಿರದ ಎಂಟು ಹೆಸರುಗಳನ್ನು ಹೇಳೋ ತನಕನೂ ಅವನ ಪಾದಕ್ಕೆ ತುಳಸಿಯನ್ನು ಹಾಕ್ತಾ ಇರ್ತಾರೆ. ಆ ಸಮಯದಲ್ಲಿ ದೇವರನ್ನ ನಾವು ಆನಂದಿಸಬಹುದು. ಈ ಸಹಸ್ರನಾಮಾರ್ಚನೆಯನ್ನ ಏರ್ಪಡಿಸಿದ್ದು ಮತ್ತು ಈ ಸಹಸ್ರನಾಮಾರ್ಚನೆಗಾಗಿ ನಂದನವನ್ನ ಏರ್ಪಡಿಸಿದ್ದು ಮತ್ತು ಚಿನ್ನದ ಆಭರಣಗಳನ್ನು ಕೊಡಿಸಿದ್ದು ರಾಜ ಒಡೆಯರವರು.
ಆನೆ ದಂತದ ಪಲ್ಲಕ್ಕಿ ಕೊಟ್ಟಿದ್ದ ಮಹಾರಾಜರು. ತಿರುಪತಿ ಬ್ರಹ್ಮೋತ್ಸವದ ವೇಳೆ ಬಳಸುವ ಗರುಡ, ಗಜ, ಮತ್ಸ್ಯ ಕವಚಗಳ ಜೊತೆ ಜೊತೆಗೆ ಸರ್ವಭೂಪಾಲ, ಅಶ್ವ ಸೂರ್ಯಪ್ರಭ, ಚಂದ್ರಪ್ರಭ ವಾಹನಗಳನ್ನ ಮೈಸೂರು ಮಹಾರಾಜರೇ ಕೊಟ್ಟಿದ್ರು. ಬ್ರಹ್ಮೋತ್ಸವದಲ್ಲಿ ಐದನೇ ದಿನದ ನಡೆಯುವಂತಹ ಪಲ್ಲಕ್ಕಿ ಉತ್ಸವದಲ್ಲಿ ಬಳಸುವ ಪಲ್ಲಕ್ಕಿಯನ್ನು ನೀಡಿತು ಇದೇ ಮೈಸೂರು ಮಹಾರಾಜರು. ವಿಶೇಷ ಅಂದ್ರೆ ಆ ಪಲ್ಲಕ್ಕಿ ಆನೆಯ ದಂತಗಳಿಂದ ಮಾಡಲಾಗಿತ್ತಂತೆ.
ದೀಪಾರಾಧನೆಗೆ ಸಂಸ್ಥಾನದಿಂದ ಎಣ್ಣೆ ಪೂರೈಕೆ. ತಿರುಪತಿಯಲ್ಲಿ ನಿತ್ಯ ದೀಪಾರಾಧನೆಗೆ ಅತ್ಯವಶ್ಯಕವಾದ ಎಣ್ಣೆ ಕೂಡ ಮೈಸೂರು ಸಂಸ್ಥಾನದಿಂದ ಪೂರೈಕೆ ಮಾಡಲಾಗುತ್ತೆ. ಈ ಸಂಪ್ರದಾಯವು ಸುಮಾರು ಮುನ್ನೂರು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಸದ್ಯ ಆ ಸಂಪ್ರದಾಯವನ್ನು ಕರ್ನಾಟಕ ಸರ್ಕಾರ ಮುಂದುವರಿಸುತ್ತಿದೆ.
ಮೊನ್ನೆ ಅರ್ಚಕರು ಹೇಳ್ತಾ ಇದ್ರಂತೆ, ತಿರುಪತಿಯಲ್ಲಿ ಅಲ್ಲಿರುವಂತಹ ನಂದಾ ದೀಪ ಏಳು ಕೆ ಜಿ ತುಪ್ಪ ಹಿಡಿಸುತ್ತೆ. ಆ ಆ ದೀಪ ಏಳು ಕೆ ಜಿ ತುಪ್ಪ ಅಂದ್ರೆ ಏಳು ಕೆ ಜಿ ತುಪ್ಪ ಒಂದು ಸಲ ಹಾಕ್ಬೋದು ಅಂದ್ರೆ ಅದೆಷ್ಟು ದೊಡ್ಡ ದೀಪ ಅನ್ನೋದನ್ನ ನೀವೆಲ್ಲ ಯೋಚನೆ ಮಾಡ್ಕೋಬಹುದು. ಒಂದು ಸಲ ದೀಪ ಹಚ್ಚಿಸ್ಬಿಟ್ರೆ ಬಹಳ ದೀರ್ಘಕಾಲವಾಗಿ ಅದು ಉರಿತಾ ಇರುತ್ತೆ. ಅದು ನಂದಾ ದೀಪದ ವ್ಯವಸ್ಥೆ, ಅದನ್ನ ಅಖಂಡ ದೀಪ ಅಂತ ಕರೀತಾರೆ. ಅದನ್ನ ಮಾಡಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು.
ಒಡೆಯರ್ ಹೆಸರಲ್ಲಿ ಪ್ರತ್ಯೇಕವಾದ ಅರ್ಚನೆ. ತಿರುಪತಿ ದೇವಾಲಯದ ಅಭಿವೃದ್ಧಿಗಾಗಿ ಮೈಸೂರು ಮಹಾರಾಜರು ಅಪಾರ ಸೇವೆ ನೀಡಿದ್ದಾರೆ. ಆ ಸೇವೆಯ ನೆನಪಿಗೆ ರಾಜರ ಹೆಸರಲ್ಲಿ ಪ್ರತಿ ತಿಂಗಳು ರಾತ್ರಿ ಏಳು ಮೂವತ್ತಕ್ಕೆ ಪ್ರತ್ಯೇಕ ಅರ್ಚನೆ ನಡೆಯುತ್ತದೆ.
ರಾಜಮಾತೆ ಪ್ರಮೋದಾದೇವಿಯವರು ಹೋಗಿದ್ರು. ತಿರುಪತಿ ಬೆಟ್ಟದಲ್ಲಿ ಮೊದಲ ಮರ್ಯಾದೆ ಅಂತ ಕರೀತಾರೆ, ಫಸ್ಟ್ ಗ್ರೇಡ್ ಹಾನರ್ ಅಂತ ಕರೀತಾರೆ. ಆ ರಾಜ ಮರ್ಯಾದೆಯನ್ನ ಇವತ್ತಿಗೂ ಕೂಡ ತಿರುಪತಿಯಲ್ಲಿ ನೀಡಲಾಗ್ತಾ ಇದೆ. ಇದು ತಿರುಪತಿಗೂ ಮತ್ತು ರಾಜವಂಶಕ್ಕೂ ಇರುವ ಸಂಬಂಧ.
ವೆಂಕಟೇಶ್ವರ ಸ್ವಾಮಿಗೆ ಯುಗಾದಿ, ದೀಪಾವಳಿ ಹಬ್ಬದ ಸಮಯದಲ್ಲಿ ಮೈಸೂರಿನ ಮಹಾರಾಜರ ಹೆಸರಿನ ಮೇಲೆ ಪ್ರತ್ಯೇಕ ಆರತಿ ಮಾಡುತ್ತಾರಂತೆ. ಈ ಪದ್ಧತಿಯು ಕಳೆದ ಮುನ್ನೂರು ವರ್ಷಗಳಿಂದ ತಪ್ಪದೇ ನಡೆಯುತ್ತಾ ಬಂದಿದೆ. Bureau report, Republic Kannada.
Karnataka prime ಟೈಮ್ನ ಕಡೆಯಲ್ಲಿ ಇವತ್ತು ಕೇಳಲಾದ ಪ್ರಶ್ನೆಗೆ ಎಷ್ಟು ಮಂದಿ ವೋಟ್ ಹಾಕಿದ್ದಾರೆ, ಯಾವ ಉತ್ತರದ ಪರವಾಗಿ ಗಮನಿಸ್ಬಿಡೋಣ. ಸರಿಸುಮಾರು ಹನ್ನೊಂದು ಸಾವಿರ ಜನ ವೋಟ್ ಹಾಕಿದ್ದಾರೆ. ಪ್ರಶ್ನೆ ಮೂಡಾ ಸೈಟ್ ವಾಪಸ್ ಕೊಟ್ಟು ತಪ್ಪು ಮಾಡಿದ್ರ ಸಿದ್ದರಾಮಯ್ಯ ಅಂತ ಹೇಳಿ ಎಪ್ಪತ್ತೆಂಟು ಪರ್ಸೆಂಟ್ ಜನ ಹೌದು ತಪ್ಪು ಮಾಡಿದ್ರು ಅಂತ ವೋಟ್ ಹಾಕಿದ್ರೆ, ಇಪ್ಪತ್ತೆರಡು ಪರ್ಸೆಂಟ್ ಜನ ಇಲ್ಲ ಅನ್ನೋದ್ರ ಪರವಾಗಿ ವೋಟ್ ಹಾಕಿದ್ದಾರೆ. ಇವಿಷ್ಟು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್ನ ಸುದ್ದಿ. ಯಾಕೆ ಐದು ಕೋಟಿ ದೇವಸ್ಥಾನ, ಶಾಲೆ ಇದೆಲ್ಲ ಕಟ್ಟಬೇಕು, ಹಿಂಗಾಗಿ ಐದು ಕೋಟಿ ಕೊಡಿ ಅಂತ ಹೇಳಿ ಇವ್ರು ಬೇರೆ ಸಪ್ರೇಟ್ ಡಿಮ್ಯಾಂಡ್ ಅಂತೆ. ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳಿ ಕಳುಹಿಸಿದೆ ಅನ್ನೋದನ್ನ ವಿಜಯ್ ಟಾಟಾ ಅವರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದೇ ದೂರನ್ನ ಆಧರಿಸಿ ಎಫ್ I R ಅನ್ನ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಈ ದೂರಿನ ಅನ್ವಯ ಮನೆಗೆ ಬಂದಿದ್ರು ಅಂತ ಹೇಳಲಾಗ್ತಾ ಇರುವ ರಮೇಶ್ ಗೌಡ್ರು ಎ ಒನ್, ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಎ ಟು. ಇವತ್ತು ಇಡೀ ದಿನ ಕಾಂಗ್ರೆಸ್ನವರು ಈ ಪ್ರಕರಣವನ್ನ ಕೂಡ ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ.
ಇದು ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಏನಾದ್ರೂ ಕಾನೂನಾತ್ಮಕವಾಗಿ ಸಂಕಷ್ಟವನ್ನ ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತಾ, ಅಥವಾ ವಿಜಯ್ ಟಾಟಾ ಅವರು ಜೆಡಿಎಸ್ನ ಜೊತೆಯಲ್ಲೇ ಗುರುತಿಸ್ಕೊಂಡಿರೋದ್ರಿಂದ ಮನವೊಲಿಸಿ ಕೇಸ್ ವಾಪಸ್ ಪಡೆದುಕೊಳ್ತಾರಾ? ಗಮನಿಸ್ತಾ ಹೋಗೋಣ. ಈ ಮಾತನಾಡಿದ್ರು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಅನ್ನೋದು ಒಂದೇ ಕಾರಣಕ್ಕಲ್ಲ ಇವತ್ತಿನ ರಿಯಾಕ್ಷನ್. ಬದಲಾಗಿ ಕಾಲಾಂತರದಲ್ಲಿ ಗಮನಿಸ್ತಾ ಬಂದಾಗ ಅನೇಕ ವಿಚಾರದಲ್ಲಿ ಪಕ್ಷದ ವಿರುದ್ಧವಾಗಿಯೇ ಅಸಮಾಧಾನ ಜಿ ಟಿ ದೇವೇಗೌಡರ ಮನಸ್ಸಿನಲ್ಲಿ ಇದ್ದೇ ಇತ್ತು ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಗಳನ್ನ ನಿಮ್ಮ ಮುಂದಿಟ್ಟಿದ್ದೀವಿ. ಆದ್ರೂ ಸಿದ್ದರಾಮಯ್ಯನವರಿಗೂ ಕೂಡ ಇಡೀ ಸಂಕಷ್ಟವನ್ನ ತಂದೊಡ್ಡುವಂತಹ ಸಾಧ್ಯತೆಗಳಿರುವ ಅನೇಕ ಅಂಶಗಳು ಈ ಮೂಡಾ ಪ್ರಕರಣದಲ್ಲಿ ಇದ್ದೇ ಇದೆ. ಹಾಗಾಗಿಯೇ ಸಿದ್ದರಾಮಯ್ಯನವರು ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಿದ್ದಾರೆ ಅನ್ನೋದಕ್ಕೆ ಪೂರಕವಾಗಿರುವ ಹೇಳಿಕೆಗಳು, ನಡವಳಿಕೆಗಳು ನಾವು ನೀವು ಗಮನಿಸ್ತಾ ಇದ್ದೇವೆ. ಯಾವಾಗ ಮೂಡಾ ವಿಚಾರ ಮುನ್ನೆಲೆಗೆ ಬಂತೋ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಿ ಅಂತ ವಿರೋಧ ಪಕ್ಷಗಳು ಒತ್ತಡ ಹಾಕೋದನ್ನ ದಿನೇ ದಿನೇ ಹೆಚ್ಚು ಮಾಡ್ತಲೇ ಸಾಕ್ತಾ ಇದೆ. ಇದರ ನಡುವೆ ರಾಜಕೀಯ ಪಡಸಾಲೆಯಲ್ಲೂ ಕೂಡ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಬೇರೆಯವರು ಸ್ಥಾಪನೆಯಾಗುವ ಸಮಯ ಹತ್ತಿರ ಬಂತ ಅನ್ನೋದಕ್ಕೆ ಪೂರಕವಾದ ಕೆಲ ಚಟುವಟಿಕೆಗಳು, ಅದರಲ್ಲೂ ಕಾಂಗ್ರೆಸ್ ಪಾಳೆಯದ ಒಳಗೇನೆ. republic Kannada ದ ಕ್ಯಾಮೆರಾ ಮುಂದೆನೆ ಕಾಂಗ್ರೆಸ್ನ ಅನೇಕ ನಾಯಕರು ನಾನು ಕೂಡ ಅರ್ಹ ಅಭ್ಯರ್ಥಿ ಅನ್ನೋದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರಾಗೆ ಚಾಲನೆ, ಸಿದ್ದರಾಮಯ್ಯನವರೇ ಚಾಲನೆ ನೀಡಿದ್ರು. ಚಾಲನೆ ನೀಡಿ ಆ ವೇದಿಕೆಯಲ್ಲಿ ಮಾತನಾಡೋ ಸಂದರ್ಭದಲ್ಲಿ ವಿರೋಧಿಗಳ ಹಾಗೆ ತಮ್ಮದೇ ಪಕ್ಷದ ಒಳಗಡೆ ಕೂತು ಮುಖ್ಯಮಂತ್ರಿ ಕುರ್ಚಿಯ ಕನಸು ಕಾಣ್ತಾ ಇರುವವರಿಗೆ ಖಡಕ್ ಸೂಚನೆ, ಸಂದೇಶ ಎರಡನ್ನೂ ಕೂಡ ರವಾನೆ ಮಾಡೋ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡಿದ್ರು. ಇನ್ನೇನ್ ಕೆಳಗಿಳ್ದೇ ಬಿಡ್ತಾರೆ, ಕೆಳಗಿಳಿಲೇಬೇಕು ಅಂತ ಹೇಳ್ತಿದ್ದವರಿಗೆ ಮುಂದಿನ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದೇನೆ, ಹಿಂದಿನ ರೆಕಾರ್ಡ್ ಅನ್ನ ಬ್ರೇಕ್ ಮಾಡುವವನಿದ್ದೇನೆ ಅಂತ ಹೇಳುವ ಮೂಲಕ ಮಾತಿನ ತಿರುಗೇಟನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಪೂರ್ಣಾವಧಿ ಸಿಎಂ ಆಗಿರ್ತೇನೆ ಅಂತ ಹೇಳಿ ಸವಾಲ್ ರೀತಿಯ ಪ್ರತ್ಯುತ್ತರವನ್ನ ನೀಡಿದ್ದಾರೆ. ರಾಜಕೀಯ ವಿರೋಧಿಗಳಿಗೆ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ದಸರಾ ವೇದಿಕೆ, ಸಿದ್ದರಾಮಯ್ಯನವರ ಐದು ವರ್ಷದ ಭರವಸೆಯ ಮಾತುಗಳು, ಈ ಕುರಿತಾದ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮೈಸೂರು ಪೇಟ ಬೇಡ, ಸಿಎಂ ಪಟ್ಟ ಬೇಕು. ಮುಂದೆ ಐದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ವರ್ಣರಂಜಿತ ವ್ಯಕ್ತಿತ್ವ, ದೊಡ್ಡ ಸಾಧಕ, ಸಣ್ಣ ಪುಟ್ಟ ವಿವಾದಗಳ ಮೂಲಕವೂ ಸುದ್ದಿ ಮಾಡಿದ ನಾಯಕ ಅಂತ ಸಿದ್ದು ಇವತ್ತು ಕೂಡ ಸದ್ದು ಮಾಡಿದ್ರು. ದಸರಾ ಉದ್ಘಾಟನೆಗೆ ಬಂದ ಲೋಕಲ್ ಹೈದ ಮೈಸೂರು ಪೇಟ ಧರಿಸಿಕೊಳ್ಳಲು ನಿರಾಕರಿಸಿದ್ರು. ಹಾರ ತುರಾಯಿಗೆ ಕೊರಳೊಡ್ಡಿದ ಸಿದ್ದರಾಮಯ್ಯ.
ಪೇಟ ಹಾಕುವಾಗ ಬೇಡ ಎಂದ ಮುಖ್ಯಮಂತ್ರಿ ಹಾರ ಶಾಲು ಹಾಕಿಸಿಕೊಂಡು ಸನ್ಮಾನ ಸ್ವೀಕಾರ ಮಾಡಿದ್ರು. ಚಾಮುಂಡೇಶ್ವರಿ ಮೂರ್ತಿ ಪಡೆದು ಧನ್ಯರಾದರು. ಮತ್ತೊಮ್ಮೆ ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ.
ಐದು ವರ್ಷಗಳ ಕಾಲ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೆನೂ ನಾನು ಮುಖ್ಯಮಂತ್ರಿಯಾಗಿರುವಾಗ ಐದು ವರ್ಷಗಳ ಕಾಲ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ದೇವರಾಜ ಅರಸರವರನ್ನ ಬಿಟ್ಟು.